ಈಗ ನಾವು ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ರೈಟ್? ಇಂಗ್ಲಿಷನ್ನು ಮಾತಾಡೋದು ಹೇಗೆ ಅನ್ನೋದನ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತಿಂದ. ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ? ಇಂಗ್ಲಿಷನ್ನು ಕಲಿಬೇಕಾದ್ರೆ ನಾವು ಫಸ್ಟ್ ಕಲಿಬೇಕಾಗಿರೋದು ಏನು? ನೀವು ಸ್ವಂತವಾಗಿ ನಿಮ್ಮ ಸ್ವಂತ ಅನುಭವ ಹೇಳಿ. ನನಗೆ ಇದನ್ನ ಇಂಗ್ಲಿಷಲ್ಲಿ ಹೇಳಬೇಕು, ಈ ಈ ವಿಷಯನ ನನಗೆ ಇಂಗ್ಲಿಷಲ್ಲಿ ಹೇಳಬೇಕು. ಯಾವುದನ್ನ ಯಾವುದನ್ನ ಹೇಳಬೇಕು? ಎಲ್ಲದನ್ನು ಹೇಳಬೇಕು, ಓಕೆ, ಅದು secondary. Just just for curiosity ನಾನು ಕೇಳ್ತಾ ಇರೋದು. ಯಾವುದನ್ನ ನಾನು ಇಂಗ್ಲಿಷಲ್ಲಿ ಮಾತಾಡ್ಬೇಕು, ನನಗೆ ಏನ್ ಮಾತಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು?
ಫಸ್ಟ್ ನಮ್ಮ ಇಂಟ್ರೊಡಕ್ಷನ್.
ಇಂಟ್ರೊಡಕ್ಷನ್ ಬಿಡಿ, ಬೋರ್ಡ್ ನೋಡ್ಕೊಂಡು ಹೇಳಬೇಡಿ, ಬಿಟ್ಟು ಇಂಟ್ರೊಡಕ್ಷನ್ ಓಕೆ. ಇಂಟ್ರೊಡಕ್ಷನ್ ಏನು ಒಂದು ಒಂದು ಕಾಲು ಗಂಟೆಯಲ್ಲಿ ಕಲ್ತು ಬಿಡ್ಬೋದು. ಆಮೇಲೆ ಅದಲ್ಲದೇ
ನೆಕ್ಸ್ಟ್ ಡೈಲಿ ಲೈಫಲ್ಲಿ ಬರೋಂಥ ವರ್ಡ್ಸ್ಗಳನ್ನ,
ಉದಾಹರಣೆಗೆ ಕನ್ನಡದಲ್ಲಿ ಹೇಳಿ,
ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ, ಊಟ ಮಾಡು, ಹೀಗೆ ಮಕ್ಕಳ ಜೊತೆ ಮಾತಾಡುವಾಗ.
ಮಕ್ಕಳ ಜೊತೆಗೆ, ಇದು ಮಕ್ಕಳಿಗೆ ಅಂತ ಆಯ್ತು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕೆಲವರಿಗೆ ಇದು ಮಕ್ಕಳಿಗೆ ಬೇಡವಲ್ಲ, ಮಕ್ಕಳಿಗೆ ಹೇಳೋ ಅವಶ್ಯ ಮಕ್ಕಳಿಗೆ ಹೇಳೋ ಅವಶ್ಯಕತೆ ಇರಲ್ಲ.
Sir grammar. ಗ್ರಾಮರ್ ಫಸ್ಟ್ ಕಲಿಬೇಕು.
ಹಾ,
ಗ್ರಾಮರ್.
ಗ್ರಾಮರ್ ಅಲ್ಲ, ಗ್ರಾಮರ್ ಕಲಿಯೋಣ, ಗ್ರಾಮರ್ ಹೆಂಗೂ ಕಲೀಲೇಬೇಕು. ಬಟ್ ಏನ್ ಮಾತಾಡ್ಬೇಕು, ನಿಮಗೆ ಯಾವ್ದು ಬೇಕು ಮಾತಾಡ್ಲಿಕ್ಕೆ? ಅದ್ ಈಗ ಗ್ರಾಮರ್ ಕಲ್ ಗ್ರಾಮರ್ ಎಲ್ಲಿ ಹೇಳಬೇಕು ಅದು ಬೇರೆ. ಗ್ರಾಮರ್ ಕಲಿಯೋದು ಏನಕ್ಕೆ ಅಂತ ಹೇಳಿದ್ರೆ, ಆ ಮಿಸ್ಟೇಕ್
ಸರ್, ನೀನು, ನಾನು, ನಾವು, ಎಲ್ಲರೂ.
ಮಿಸ್ಟೇಕ್ ಅಲ್ಲ, ಇದನ್ನ ನೋಡ್ಕೊಂಡು ಹೇಳ್ಬೇಡಿ. ಜನರಲ್ ಆಗಿ ನೀವು ನೀವು
ಸರ್ ವೆಕ್ಯಾಬ್ಯುಲರಿ ಬೇಕು ಸರ್ ಮೇನ್ ಆಗಿ.
ಇದನ್ನ ನೋಡ್ಕೊಂಡೇ ಹೇಳ್ತಿದ್ದಾರೆ ಎಲ್ಲರೂ. ಓಕೆ, ಹಾ ಹೇಳಿ, ವೊಕ್ಯಾಬುಲರಿ ಅಂತ ಹೇಳ್ತಾ ಇದ್ದೀರಾ.
Yes sir.
Vocabulary ಅಂದ್ರೆ ಯಾವ ಯಾವ್ದ್ರ ಬಗ್ಗೆ ವೊಕ್ಯಾಬುಲರಿ ಬೇಕು?
ನಮ್ಗೆ ಡೈಲಿ ಯೂಸ್ ಆಗುವಂತ ವರ್ಡ್ಗಳನ್ನು ನಮ್ಗೆ ಇಂಗ್ಲಿಷ್ ಅಲ್ಲಿ ಗೊತ್ತಾಗ್ಬೇಕು ಸರ್. ಇದ್ರ ಕನ್ನಡದಿಂದ ಏನ್ ಹೇಳ್ತಾರೆ, ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಅನ್ನುವಂಥದ್ದು.
ಡೈಲಿ ಯೂಸ್ ಎಲ್ಲಿ ಎಲ್ಲಿ ಮನೆಯಲ್ಲಿ ಯೂಸ್ ಆಗುವಂಥದ್ದ, ಹೊರಗಡೆ ಯೂಸ್ ಆಗುವಂಥದ್ದ, ಆಫೀಸಲ್ಲಿ ಹೋದಾಗ ಯೂಸ್ ಆಗುವಂಥದ್ದು?
ಸೋಷಿಯಲ್.
ಹಾ,
ಸರ್, ಪಬ್ಲಿಕ್ ಪಬ್ಲಿಕ್ ಅಲ್ಲಿಗೆ ಹೋದಾಗಂಥ ಸಂದರ್ಭದಲ್ಲಿ ಏನೇನು ಮಾತಾಡ್ತೀವಿ ಅದೆಲ್ಲ ಯೂಸ್ ಆಗಬೇಕು.
ಪಬ್ಲಿಕ್ಕಿಗೆ ಹೋದಾಗ ಏನೇನ್ ಮಾತಾಡ್ತೀರಾ ಕನ್ನಡದಲ್ಲಿ ಹೇಳಿ.
ಸರ್, ಒಂದು ಎಕ್ಸಾಂಪಲ್, ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನು ನಾವು ಡಾಕ್ಟರ್ ಹತ್ರ ಮಾತಾಡ್ತೀವಿ, ಸೊ
ಹಾ
ಅದೆಲ್ಲ ನೀಟಾಗಿ ಅರ್ಥ ಆಗಬೇಕು.
ಓಕೆ, ಸೊ ಇದರ ಅರ್ಥ,
ಸ್ಕೂಲ್.
ಎಸ್, ಓಕೆ, ಸೊ ಇದರ ಅರ್ಥ ನಮಗೆ ಇಂಗ್ಲಿಷ್ ಅಲ್ಲಿ ನನಗೆ ಇದನ್ನು ಮಾತಾಡಬೇಕು. ಯಾವುದು? ಮನೆಯಲ್ಲಿ ಮಾತಾಡೋದು. ಮನೆಯಲ್ಲಿ ಸಾಮಾನ್ಯವಾಗಿ ಈಗ ಹೇಳಿದ್ರಿ ನೀವು, ನಾನು ಕೇಳಿದ ತಕ್ಷಣ ನೀವು ಹೇಳಿದ್ರಿ ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ಇದನ್ನ ಹೇಳಿ, ಇದನ್ನ ಮಕ್ಕಳಿಗೆ ಹೇಳೋದಾಯ್ತು. ಮಕ್ಕಳಿಗೆ ಹೇಳೋದು ಅಥವಾ ಗಂಡಂದ್ರಿಗೆ ಹೇಳೋದು ಅಥವಾ ಹೆಂಡತಿಯಂದ್ರಿಗೆ ಹೇಳೋದು ಅಥವಾ ಫ್ರೆಂಡ್ಸಿಗೆ ಹೇಳೋದು. ಓಕೆ, ಅಷ್ಟು ಬಂದ್ರೆ ಸಾಕ. ಸೊ ಯಾವುದನ್ನ ಫೋಕಸ್ ಮಾಡಬೇಕು ನಾವು, ಯಾವುದು ಪದಗಳು ನಮಗೆ, ಯಾವ ವಿಷಯನ ನಾವು ಇಂಗ್ಲಿಷಲ್ಲಿ ಹೇಳಬೇಕು ಅನ್ನೋದು ಅದಕ್ಕೆ ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರ ಇಲ್ಲ. ನಾನು ಯಾಕೆ ಎಲ್ಲರಿಗೂ ಕೇಳಿದೆ ಅಂತ ಹೇಳಿದೆ ಹೇಳಿದ್ರೆ ನಿಮ್ಮ ಅವಶ್ಯಕತೆ, ನಿಮ್ಮ ಅವಶ್ಯಕತೆನೇ ನೀವು ಹೇಳ್ತೀರಾ. ಈಗ ಟೀಚರ್ ಆಗಿರೋರು ಏನ್ ಹೇಳ್ತೀರಾ, ಮಕ್ಕಳಿಗೆ ಅದು ಇದು ಹೇಳೋದು ನಮಗೆ ನನಗೆ ಗೊತ್ತಾಗಬೇಕು ಅದು. ಈಗ ಆಫೀಸಲ್ಲಿ ವರ್ಕ್ ಮಾಡೋರು, ಸರ್ ನನಗೆ ಆಫೀಸಲ್ಲಿ ನಮ್ಮ ಬಾಸ್ ಜೊತೆ ಮಾತಾಡೋದು ಅದು ಚೆನ್ನಾಗಿ ಬರಬೇಕು. ಅಥವಾ ಈಗ ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿರೋರು, ನಾನು ಸ್ಪೋರ್ಟ್ಸ್ ಅಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ನನಗೆ ಕ್ರಿಕೆಟ್ ಬಗ್ಗೆ ಜಾಸ್ತಿ ವರ್ಡ್ಸ್ ಬೇಕು. ಅಥವಾ ನನಗೆ ನಾನೊಬ್ಬ ಸಿಂಗರು, ಡಾನ್ಸರ್, ಮ್ಯೂಸಿಕ್, ಆರ್ಟ್, ನಾನೊಬ್ಬ ಕಲೆ ಕಲೆ ಕಲೆಗಾರ, ಕಲೆ ಬಗ್ಗೆ ನನಗೆ ವರ್ಡ್ಸ್ ಬೇಕು. ಬೇಸಿಕ್ಲಿ ಏನ್ ಗೊತ್ತಾ, ಇಂಗ್ಲಿಷಲ್ಲಿ ನಮಗೆ, ಇಂಗ್ಲಿಷ್ ಅಂತಲ್ಲ ಕನ್ನಡದಲ್ಲಿ ನಿಮ್ಗೆ ಯಾವ್ದ್ರ ಬಗ್ಗೆ ನಿಮಗೆ ಗೊತ್ತು ಅಂತ ಕೇಳಿದ್ರೆ ಅದು ಜನರಲ್ ಆಗಿ ನಮಗೆ ಹೇಳಲಿಕ್ಕಾಗಲ್ಲ ಅಲ್ವಾ? ಸೊ ಬೇಸಿಕಲಿ ಬೇಸಿಕಲಿ ನಾವು ಕಲಿಬೇಕಾಗಿರೋದು, ಫಸ್ಟ್ ಕಲಿಬೇಕಾಗಿರೋದು ವೊಕ್ಯಾಬ್ಯುಲರೀಸ್. ವೊಕ್ಯಾಬ್ಯುಲರಿ ಅಂತ ಯಾರೋ ಹೇಳಿದ್ರು, ಮೋಸಿನ್. ವೊಕ್ಯಾಬ್ಯುಲರಿ ಅಂದ್ರೆ ಏನು? ಪದಗಳ ಸಮೂಹ. ಉದಾಹರಣೆಗೆ ಈಗ ಈಗ ನೀವು ಹೇಳಿದ್ರೆ ಅದನ್ನ ಮಾಡಬೇಡ, don't do that, ಅದನ್ನ ಮಾಡು, do that. ಇದರಲ್ಲಿ ಗ್ರಾಮರ್ ಇದೆ, ಇಲ್ಲ ಅಂತಿಲ್ಲ. ಅಥವಾ ನಾನು ಬೆಳಿಗ್ಗೆ ಬೇಗ ಎದ್ದೇಳ್ತೀನಿ, ಅದು ಸೆಂಟೆನ್ಸ್ ಆಗುತ್ತೆ. ಬೇಗ ಎಚ್ಚರ ಆಗು, ವೇಕ್ ಅಪ್. ಬೇಗ ಬೇಡ, ಎಚ್ಚರ ಆಗು, ವೇಕ್ ಅಪ್. ಎದ್ದೇಳು, ಗೆಟ್ ಅಪ್. ಓಕೆ, ಹಲ್ಲುಜ್ಜು, ಬ್ರಷ್ your teeth, ನಿನ್ನ ಹಲ್ಲುಜ್ಜು, ಬ್ರಷ್ your teeth. ಮುಖ ತೊಳ್ಕೋ, ವಾಶ್ your face. ಸ್ನಾನ ಮಾಡು, ಟೇಕ್ ಅ ಬಾತ್. ಇದೆಲ್ಲ ಇದೆಯಲ್ಲ, ಇದಕ್ಕೆ ನಾವು ಫ್ರೇಸಸ್ ಅಂತ ಹೇಳ್ತೀವಿ. ಬೇಸಿಕ್ಲಿ ನಾವು ಕಲಿಬೇಕಾಗಿರೋದು ಫ್ರೇಸಸ್ ಇದೆ ಫಸ್ಟ್. ಇದು ಎಷ್ಟು ಕಲ್ತರೂ ಸಾಲದು. ಮನೆಗೆ ಸಂಬಂಧಪಟ್ಟಂತ ಫ್ರೇಸಸ್ಸು, ಬೆಳಗ್ಗೆ ನಾವು ಮನೆಯಲ್ಲಿ ಏನೇನು ಮಾಡ್ತೀವಿ ಅದು, ಆಫೀಸಿಗೆ ಸಂಬಂಧಪಟ್ಟಂತ ಫ್ರೇಸಸ್ಸು, ಸ್ಕೂಲಿಗೆ ಸಂಬಂಧಪಟ್ಟಂತ ಫ್ರೇಸಸ್ಸು, ಮಾರ್ಕೆಟಿಗೆ ಹೋದಾಗ ಒಬ್ಬ ವೆಂಡರ್ ಹತ್ರ ಮಾತಾಡೋ ಫ್ರೇಸಸ್ಸು, ಹಾಸ್ಪಿಟ್ಲಿಗೆ ಹೋದಾಗ ಹಾಸ್ಪಿಟ್ಲಲ್ಲಿ ಏನ್ ಮಾತಾಡ್ಬೇಕು phrases. It's you know overall it's overwhelming. ಇಷ್ಟೇ ಕಲಿಬೇಕು ಅನ್ನೋದು ಎಲ್ಲೂ ಇಲ್ಲ. ಎಷ್ಟು ಕಲಿತರೂ ಫ್ರೇಸಸ್ ಅಲ್ಲಿ ಸಾಲದು. ಇನ್ನೂ ಕನ್ನಡದಲ್ಲಿ ನಾವು ಇನ್ನೂ ಕಲಿತಾನೆ ಇದ್ದೀವಿ ಅಲ್ವಾ? ಹೊಸ ಹೊಸ ಪದಗಳನ್ನು ಕಲಿತಾ ಇದ್ದೀವಿ ಕನ್ನಡದಲ್ಲಿ. ಎಲ್ಲಾ ಪದಗಳಿಗೆ ನಿಮ್ಗೆ ಕನ್ನಡದಲ್ಲಿ ಅರ್ಥ ಗೊತ್ತಾ? ಇಲ್ಲ. ಒಂದಷ್ಟು ಪದಗಳು ನಮಗೆ ಹೊಸ ಪದ ಅಂತ ಅನ್ಸಿದಾಗ ನಾವು ಅದು ಬೇಕಾದ್ರೆ ನಮಗೆ ಕನ್ನಡದಲ್ಲಿ ತುಂಬಾ ಆಸಕ್ತಿ ಇರೋರು, ಕನ್ನಡ ಭಾಷೆನ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಇರೋರು ಆ ಪದದ ಅರ್ಥಗಳನ್ನ ಕಂಡುಹಿಡಿತಾ ಹೋಗ್ತೀವಿ. ನಮಗೂ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಇನ್ನೂ ಗೊತ್ತಿಲ್ಲ. ಮಾತಾಡ್ಲಿಕ್ಕೆ ಗೊತ್ತು, ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಗೊತ್ತು, ಭಾಷಣ ಬಿಗಿಲಿಕ್ಕೆ ಗೊತ್ತು, ಆದ್ರೆ ಎಲ್ಲಾ ಪದಗಳ ಅರ್ಥ ನಿಮಗೆ ಗೊತ್ತಾ? ಇಲ್ಲ. ಇದನ್ನೇ ನಾನು ಹೇಳ್ತಾ ಇರೋದು.
ಓಕೆ, ಸೊ ಬೇಸಿಕ್ ಆಗಿ ನಮಗೆ ಒಂದು ಕಾಮನ್ ಆಗಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಬೇಕಾಗಿರುವಂತಹ ಫ್ರೇಸಸ್ ಅನ್ನ ಫಸ್ಟ್ ಕಲಿಬೇಕು. ಗ್ರಾಮರ್ ಒಂದ್ ಸೈಡಿಗೆ ಇರುತ್ತೆ. ಗ್ರಾಮರ್ ಇಲ್ಲದೆ, ನಾನು ಫಸ್ಟ್ ಹೇಳ್ತಿದ್ದೀನಿ, ಗ್ರಾಮರ್ ಇಲ್ಲದೆ ಯಾವುದೇ ಸೆಂಟೆನ್ಸ್ ನಾವು ಫಾರ್ಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಗ್ರಾಮರ್ ಇಲ್ಲದೆ ಏನ್ ಮಾಡ್ಬೋದು? ಫ್ರೇಸಸ್, ಹೊಸ ಹೊಸ ಪದಗಳನ್ನ ಕಲಿಬೋದಷ್ಟೇ ಬಿಟ್ರೆ ಅದನ್ನ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ಬೇಕಾದ್ರೆ ಗ್ರಾಮರ್ ಬೇಕೇ ಬೇಕು. ನೀವು ಬರೀ ಪದಗಳನ್ನ ಕಲಿತು ಏನು ಪ್ರಯೋಜನ ಇಲ್ಲ, ಸೆಂಟೆನ್ಸ್ ಕಲಿಬೇಕು. ಬರೀ ಸೆಂಟೆನ್ಸ್ ಗ್ರಾಮರೇ ಫೋಕಸ್ ಮಾಡ್ತಾ ಇದ್ರೆ ಅದು ಆಗೋದಿಲ್ಲ. ಫ್ರೇಸಸ್ ಕಲಿಬೇಕು. ಫ್ರೇಸಸ್ ಅಂದ್ರೆ ಏನು? ಇದೇ ನಾನು ಹೇಳಿದೆ, wake up, get up, brush your teeth, take a bath, eat breakfast. Okay, so ಈ ತರದ್ದು ಸಣ್ಣ ಸಣ್ಣ ಫ್ರೇಸಸ್ ಇದೆಯಲ್ಲ, ಇದನ್ನ ಫಸ್ಟ್ ಕಲಿಬೇಕು. ಅದಾದ ನಂತರ ನಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಗೆ, ಸೆಂಟೆನ್ಸ್ ಹೆಂಗ್ ಬರುತ್ತೆ, ಆಮೇಲೆ ಬಿ ವರ್ಬ್ಸ್. ಈಗ ಕಾಮನ್ ಆಗಿ ಎಲ್ಲರಿಗೂ ಸಮಸ್ಯೆ ಇರೋದು is. Sentence ಮಾಡ್ಲಿಕ್ಕೆ ಗೊತ್ತಿರುತ್ತೆ, ಆದ್ರೆ is, am, are, was, were, will ಎಲ್ಲಿ ಹಾಕ್ಬೇಕು ಅಂತ ಗೊತ್ತಿರಲ್ಲ ಸೆಂಟೆನ್ಸ್ ಅಲ್ಲಿ. ಓಕೆ, ಇದನ್ನ ಕರೆಕ್ಟ್ ಆಗಿ ಕಲಿಬೇಕು. ಇಂಗ್ಲಿಷಿಗೂ ಕನ್ನಡಕ್ಕೂ ಬಹಳ ವ್ಯತ್ಯಾಸ ಇದೆ. ಓಕೆ, ಸೆಂಟೆನ್ಸ್ ಸ್ಟ್ರಕ್ಚರ್ ಅಲ್ಲಾಗ್ಲಿ, ಪದಗಳನ್ನು ಬಳಸುವ ರೀತಿಯಲ್ಲಾಗ್ಲಿ, ಪದಗಳ ಅರ್ಥ ನಿಮಗೆ ಗೊತ್ತಿದ್ದ ಮಟ್ಟಿಗೆ ನೀವು ಸೆಂಟೆನ್ಸ್ ಮಾಡ್ತೀರಿ ಅಂತ ಹೇಳಿದ್ರೆ, ಕನ್ನಡದಲ್ಲೇ ದಯವಿಟ್ಟು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಕ್ ಹೋಗ್ಬೇಡಿ. ಟ್ರಾನ್ಸ್ಲೇಟ್ ಅಂದ್ರೆ ಆಸ್ it is, ಅದು ಹೆಂಗಿದೆ ಹಂಗೆ ಟ್ರಾನ್ಸ್ಲೇಟ್ ಮಾಡಕ್ ಹೋಗ್ಬೇಡಿ, ಅದು ಬಿಟ್ಬಿಡಿ. ಕೆಲವರಿಗೆ ಒಂದೊಂದು ಕೆಟ್ಟ ಅಭ್ಯಾಸ ಇದೆ. ಆ ಅಭ್ಯಾಸ ಕೆಲವರಿಗೆ ಮೂ ಎರಡು ತಿಂಗಳು ಕೋರ್ಸ್ ಜಾಯ್ನ್ ಆದ್ಮೇಲೆನೂ ಮೂರು ತಿಂಗಳಾದ್ಮೇಲೆನೂ ಅದು ಅಭ್ಯಾಸ ಹೋಗೋದಿಲ್ಲ. ಉದಾಹರಣೆಗೆ ನಾನು ನಾನು ಶಾಲೆಗೆ ಹೋಗ್ತೀನಿ ಅಂತ ಹೇಳೋದನ್ನ I school going ಅಂತ ಹೇಳೋದು. ಓಕೆ, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ, ನಾನು ಡೈಲಿ ಶಾಲೆಗೆ ಹೋಗ್ತೀನಿ ಅಂತ ಹೇಳಕ್ಕೆ I daily ಶಾಲೆಗೆ school going, I daily school going, which is absolutely wrong. ಈ ವ್ಯತ್ಯಾಸ ತಿಳ್ಕೊಂಡಿರ್ಬೇಕು. ಆಮೇಲೆ ನನಗೆ ಪದ ಗೊತ್ತು, ನನಗೆ ಇಂಗ್ಲೀಷಲ್ಲಿ ನಾನು ಸೆಂಟೆನ್ಸ್ ಹಿಂಗೆ ಮಾಡ್ತೀನಿ, ಹಾಗೆ ಕಂಟಿನ್ಯೂ ಆದ್ರೆ ಹಾಗೆ ಕಂಟಿನ್ಯೂ ಆಗುತ್ತೆ. ನೀವು ಹೊಸದನ್ನ ಹೊಸದಲ್ಲ, ಸರಿಯಾಗಿರೋದನ್ನ ಕಲಿಯೋದೇ ಇಲ್ಲ. ಓಕೆ, ಸೊ ನಿಮ್ದು ಸಾಫ್ಟ್ವೇರ್ ಅಲ್ಲಿ ಏನಿದೆ, ಈಗ ರಾಂಗ್ ಸಾಫ್ಟ್ವೇರ್ ಇರುತ್ತಲ್ಲಿ, ಅದನ್ನ ತೆಗೆದಾಕ್ಬೇಡಿ. ಅಂದ್ರೆ ಏನು, ಸೆಂಟೆನ್ಸ್ ಅನ್ನ ನೀವು ರಾಂಗ್ ಆಗಿ ಮಾಡ್ತಾ ಇರ್ತೀರಾ. ಒಂದಷ್ಟು ಜನ ಗೊತ್ತಿಲ್ಲದೆ ಇರೋರು ಓಕೆ ಮಾಡ್ಲಿಕ್ಕೆ ಹೋಗಿರಲ್ಲ, ಅವರು ಮಾತಾಡಕ್ಕೆ ಟ್ರೈ ಮಾಡಿರಲ್ಲ, ಅವ್ರು ಬಿಟ್ಬಿಡಿ. ಈಗ ಗೊತ್ತಿರುತ್ತಲ್ಲ ಅವರಿಗೆ ಸಮಸ್ಯೆ ಜಾಸ್ತಿ ಆಗೋದು. ಏನು ಗೊತ್ತಿಲ್ಲದೆ ಇರೋರು ಬಂದು ಕೂತ್ಕೊಂಡು ಹೇಳ್ಕೊಟ್ಟಿದ್ದು ಕರೆಕ್ಟ್ ಆಗಿ ಕಲಿತಾರೆ. ಈ ಆಲ್ರೆಡಿ ಅಲ್ಪ ಸ್ವಲ್ಪ ಗೊತ್ತಿರುತ್ತಲ್ಲ ಅವ್ರಿಗೆ ಏನ್ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಅವರು ಅದು ಫಸ್ಟ್ ಏನ್ ಹೇಳ್ತಾ ಇರ್ತಾರೆ ಅದನ್ನೇ ಹೇಳ್ತಾ ಹೋಗ್ತಾರೆ. ಈವನ್ ದೋ ನಾನು ಹೇಳ್ಕೊಟ್ರು ಅದು ಅವ್ರು ಅಡಾಪ್ಟ್ ಮಾಡ್ಕೊಳ್ಳಲ್ಲ. ಇದು ಬಹಳ ಜನರ ಸಮಸ್ಯೆ. ಇದನ್ನೊಂದು ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಓಕೆ, ಸೊ ಫಸ್ಟ್ ನಾನು ಹೇಳಿದ್ನಲ್ಲ ನಮಗೆ ಇಂಟ್ರೊಡಕ್ಷನ್. ಓಕೆ, ಸೊ ಇಂಟ್ರೊಡಕ್ಷನ್ ಇದು ಇಂಟ್ರೊಡಕ್ಷನ್ ನಾನೇನು ಹೇಳಬೇಕು ಅಂತಿಲ್ಲ, ಅದು ನೀವು ನಾನು ಇದನ್ನ ಪಿ ಡಿ ಎಫ್ ಕಳಿಸ್ತೀನಿ. ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಎಜುಕೇಶನ್, ನಿಮ್ಮ ಏನೇನು ಅನ್ನೋದನ್ನ ಹಾಕೊಂಡ್ರಾಯ್ತು. ಸುಮ್ಮನೆ ಜಸ್ಟ್ ಹೇಳ್ತೀನಿ. ಏ ನೀವು ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ your self ಅಂತ ನಾನು ಏನಾದ್ರು ನಿಮಗೆ ಹೇಳಿದ್ರೆ, please introduce or tell me something about you ಅಂತ ಹೇಳಿದ್ರೆ, ನೀವು ಹಲೋ ಗುಡ್ ಈವ್ನಿಂಗ್, ಈವ್ನಿಂಗ್ ಅಲ್ಲಿ ಹೇಳೋದಾದ್ರೆ my name is ಅಂತ ಹೇಳ್ಬೋದು, ನನ್ನ ಹೆಸರು, ಅಥವಾ I am, ಇವೆರಡರಲ್ಲಿ ಯಾವ್ದಾದ್ರು ಒಂದು ಹೇಳ್ಬೋದು. My name is Anil Kumar or I am Anil Kumar. I am dash years old. ನನಗೆ ಡ್ಯಾಶ್ ಇಯರ್ಸ್, ಇದನ್ನ ಹೆಂಗಿದೆ ಹಂಗೆ ಎಲ್ಲಿ ಮಾತು ಅದ್ಯಾಕೆ ಹಿಂಗೆ ಇದಾಕೆ ಹಂಗೆ ಏನು ತಲೆ ಕೆಡಿಸ್ಕೋಬೇಡಿ, ಅದೆಲ್ಲ ಗ್ರಾಮರ್ ಅಲ್ಲಿ ನಾನು ಹೇಳ್ಕೊಡ್ತೀನಿ. I am dash years old. I am twenty five years old, I am thirty years old, I am forty years old. ನಿಮ್ಗೆ ಎಷ್ಟು ವರ್ಷ ವಯಸ್ಸಾಗಿದೆ? ಇಯರ್ಸ್ ಅಂತಾನೆ ಹೇಳಬೇಕು, ಎಸ್ ಹೇಳ್ಬೇಕಲ್ಲಿ. I am years dash years old. I am from, ನೀವು ಎಲ್ಲಿಯವರು, ಎಲ್ಲಿಂದ ಬಂದವರು? I mean, I am from Bangalore, I am from Mangalore, I am from Bidar, Gul ಇಲ್ಲಿದೆ ನೋಡಿ, ಬ್ಯಾಂಗ್ಳೂರ್, ಬೀದರ್, ರಾಯಚೂರು, ಗುಲ್ಬರ್ಗ. ಎಲ್ಲಿ ನಿಮ್ಮ ಹೆಸರು? I am Arun, I am Kiran, I am Sita, I am twenty five years, I am twenty six years old. ನಿಮ್ದು ಡೀಟೇಲ್ಸ್ ಅನ್ನು ಹಾಕಿ. I live, next class ಅಲ್ಲಿ ನಾನು ಇದನ್ನ ಕೇಳ್ತೀನಿ ಪ್ರತಿಯೊಂದು. I live in, ನೀವು ಎಲ್ಲಿ ವಾಸವಾಗಿದ್ದೀರಾ? ಸಿ, I am from, ನಾನು ನಂದು ಸ್ವ ನಂದು ಮೂಲತಃ ಮಂಗಳೂರು. I am from Mangaluru, but I live in Tumakuru. I used to live in Bangalore, but recently I moved to Tumakuru. I live in, ನೀವು ಎಲ್ಲಿ ವಾಸವಾಗಿದ್ದೀರಾ ಅಲ್ಲಿದು ಊರ ಹೆಸರು ಹೇಳಬೇಕು. ಇಲ್ಲಿದೆ ನೋಡಿ, ನೀವು ಎಲ್ಲಿರುವುದು. I am A, ನೀವೇನು, ನೀವೇನಾಗಿದ್ದೀರಾ? I am a teacher, I am a doctor, I am a businessman. ನೀವೇನಾಗಿದ್ದೀರಾ ಅದನ್ನ ಹೇಳಿ. I work as, so I am, ನಿಮ್ಮ ಕೆಲಸ ಹೇಳ್ಬೇಕಾದ್ರೆ ನೀವು ಆಮ್ ಅಂತ ಹೇಳಿ, I am a teacher, I am a farmer, I am a doctor, I am a businessman ಏನಾದ್ರು ಹೇಳ್ಬೋದು ಅದು. ಅಥವಾ ನೀವು ಹೇಗೆ ಹೇಳ್ಬೋದು ಅಂದ್ರೆ, I work as, ನಾನು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಡಾಕ್ಟರ್ ಆಗಿ ಕೆಲಸ ಮಾಡ್ತೀನಿ, ನಾನು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. I work as a I work as an engineer or I work as a manager ಅಂತ ಹೇಳ್ಬೋದು. ನೆಕ್ಸ್ಟ್, ನಿಮ್ಮ ಆಸಕ್ತಿ ಬಗ್ಗೆ ಇಷ್ಟ ಇದ್ರೆ ಹೇಳ್ಬೋದು. ನಿಮ್ಮ ಆಸಕ್ತಿ, I am a big fan of. So tell me something about you ಅಂತ ಹೇಳಿದ್ರೆ, ನನ್ನ ಹೆಸರಿದು, ನನ್ನ ಊರು, ಕೇರಿ ಇದೆಲ್ಲ ಆಯ್ತು, ನನಗೆ ಇದಂದ್ರೆ ಇಷ್ಟ, ನನಗೆ ಎಜು I mean anything, ನಿಮಗೆ ನನಗೆ ಪಾಲಿಟಿಕ್ಸ್ ಇಷ್ಟ, ನನಗೆ ಫ್ಯಾಷನ್ ಡಿಸೈನಿಂಗ್ ಇಷ್ಟ, ನನಗೆ ಮ್ಯೂಸಿಕ್ ಇಷ್ಟ, ನನಗೆ ಆರ್ಟ್ ಇಷ್ಟ, ನನಗೆ ಸಿನಿಮಾ ಇಷ್ಟ ಅಂತ ಹೇಳ್ಬೋದು. ಓಕೆ, ಅದನ್ನೇ ನೀವು ಬೇರೆ ತರನು ಹೇಳ್ಬೋದು. First I am a big fan of ಅಂತ ಹೇಳ್ಬೋದು. ಇದು ಆಕ್ಚುಲಿ ಇದು ಫ್ರೇಸ್, ಇದು ಅಡ್ವಾನ್ಸ್ ಫ್ರೇಸು. ಅಥವಾ ನೀವು ಹೇಳ್ಬೋದು I enjoy ಅಂತ ಹೇಳ್ಬೋದು, ಅಥವಾ I like. ಇವು ಮೂರರಲ್ಲಿ ಯಾವ್ದಾದ್ರೂ ಹೇಳ್ಬೋದು. ಅಥವಾ ಒಂದಕ್ಕಿಂತ ಜಾಸ್ತಿ ನೀವು ವಿಷಯಗಳಲ್ಲಿ ನಿಮಗೆ ಆಸಕ್ತಿ ಇದ್ರೆ ಇದನ್ನ ಹೇಳಿ ಇದನ್ನ ಹೇಳ್ಬೋದು. ಮೂರು ವಿಷಯದಲ್ಲಿ ಆಸಕ್ತಿ ಇದ್ರೆ ಇದನ್ನು ಹೇಳ್ಬೋದು, ಒಟ್ಟಿಗೆ ಹೇಳ್ಬೋದು. For example, I am a big fan of, ನೋಡಿ, I am a big fan of musics, I am a big big fan of music, I enjoy sports, I like cooking, ಈ ತರ ಹೇಳ್ಬೋದು. ಇಲ್ಲ ನಿಮಗೆ ಒಂದೇ ವಿಷಯದಲ್ಲಿ ನಿಮ್ಗೆ ಆಸಕ್ತಿ ಇದ್ರೆ ಇದನ್ನ ಒಂದನ್ನು ಮಾತ್ರ ಹೇಳಬೇಕು. I am a big fan of cooking, I am a big fan of sports, music ಹೇಳ್ಬೋದು. ಎರಡನ್ನೂ ಹೇಳ್ಬೋದು, ನೋ ಪ್ರಾಬ್ಲಮ್. ಮೂರನ್ನು ಹೇಳೋದಾದ್ರೆ ಒಂದೊಂದಕ್ಕೆ ಒಂದೊಂದು ಹೇಳಬೇಕು. ಓಕೆ, ಸೊ ಇದು ಇಂಟ್ರೊಡಕ್ಷನ್. ನಿಮ್ಮ introduction, brief introduction, brief casual introduction. ಇದನ್ನ ನಾವು ಇಂಟರ್ವ್ಯೂ ಅಲ್ಲಿ ಹೋಗಿ ಈ ತರ ಇಂಟ್ರೊಡ್ಯೂಸ್ ಮಾಡೋದಲ್ಲ. ಇಂಟರ್ವ್ಯೂ, ಸ್ಟ್ಯಾಂಡರ್ಡ್ ಇಂಟರ್ವ್ಯೂ ಅಲ್ಲಿ ಮಾಡ್ಲಿಕ್ಕೆ ಅದಕ್ಕೆ ಬೇರೆ ಸಪರೇಟ್ ಆಗಿ ಫಾರ್ಮ್ಯಾಟ್ ಇದೆ, ಅದನ್ನೇ ಫಾಲೋ ಮಾಡಬೇಕು. ಓಕೆ, ಅಲ್ಲಿ ನಿಮ್ಗೆ ಇಂಗ್ಲಿಷ್ ಎಷ್ಟು ಗೊತ್ತಿದೆ ಅಂತ ನೀವು ಇಷ್ಟು ಹೇಳಿದ ತಕ್ಷಣ ಅವರಿಗೆ ಕನ್ವಿನ್ಸ್ ಆಗಲ್ಲ, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹೇಳಬೇಕು. ಅದು ಹೇಗೆ ಹೇಳಬೇಕು ಅನ್ನೋದನ್ನ ಅದರಲ್ಲಿ ಎಜುಕೇಶನ್ ಬರುತ್ತೆ, ನಿಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಬರುತ್ತೆ, ಇನ್ನೇನಾರು ಬರುತ್ತೆ ಅದರಲ್ಲಿ. ಓಕೆ, ಸೊ ಅದನ್ನ ಈಗ ಸದ್ಯಕ್ಕೆ ಬೇಡ, ಈಗ ಆಮೇಲೆ ನೋಡೋಣ.
ಸ್ಕಿಲ್ಲು ಬರುತ್ತೆ.
ಹಾ, ಸ್ಕಿಲ್, ಹಾ ಸ್ಕಿಲ್. ನೆಕ್ಸ್ಟ್ ಇದು ನೀವು ಜನರಲ್ ಆಗಿ ಇದರಲ್ಲಿ ಮತ್ತೆ ಎಕ್ಸ್ಪ್ಲೈನ್ ಮಾಡುವಂತದ್ದು ಅವಶ್ಯಕತೆ ಏನಿಲ್ಲ. ನೀವು ಇದರಲ್ಲಿ ನೀವೇ ಫಿಲ್ ಮಾಡಿ, ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿ, ಅದನ್ನ ಬಾಯ್ಪಾಠ ಮಾಡಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳಕ್ಕೆ ರೆಡಿ ಆಗಿರ್ಬೇಕು. ನೆಕ್ಸ್ಟ್ ಕಾಮನ್ ಆಗಿ ನಾನು ಹೇಳಿದ್ನಲ್ಲ, ಇದಾದ್ಮೇಲೆ ನೋಡೋಣ. ನಮಗೆ ಮೇನ್ ಆಗಿ ಬೇಕಾಗಿರೋದು ಫ್ರೇಸಸ್. ಸೆಂಟೆನ್ಸ್ ಹೇಗೆ ಮಾಡೋದು ಅಂತ ಆಮೇಲೆ ನೋಡೋಣ. ಮೇನ್ ಆಗಿ ನಮಗೆ ಫ್ರೇಸಸ್ ಬೇಕು. ಫ್ರೇಸಸ್ ಗೊತ್ತಿದ್ದೇನೆ ನಾವು ಸೆಂಟೆನ್ಸ್ ಮಾಡಕ್ ಹೋದ್ರೆ ಏನು ಪ್ರಯೋಜನ ಇಲ್ಲ.